ಮೇಡಮ್ ಅವರೇ ನಮಸ್ಕಾರ.
ನಮಸ್ತೆ
ಹಾಂ ನಮಸ್ಕಾರ ಮೇಡಮ್ ಅವರೇ, ಹೇಳ್ರಿ ಮೇಡಮ್ ಅವರೇ.
ಸರ್, ನಾವು ಧರ್ಮಸ್ಥಳ ಸಂಘದವ್ರು ಸರ್.
ಹಾಂ ಹೇಳಿ ಮೇಡಮ್ ಅವರೇ, ಏನಾಗಿದೆ?
ಅದೇ ಇವತ್ತು ಲಾಭಾಂಶ ಐತೆ, ಅವೆಲ್ಲ ಮರ್ಜ್ ಮಾಡಿ ನಿಮ್ಮ ಲಾಭಾಂಶದ್ದೆಲ್ಲ ತಗೊಂಡು ಸಂಘದ ಲೋನ್ಗೆ ಹಾಕ್ಯಂಡು ಮುರ್ದು ಹಾಕ್ಯಂತೀವಮ್ಮ ಅಂತ ಹೆಬ್ಬೆಟ್ಟು ತಗೊಂಡು ಹೋದರು.
ಹ್ಞೂ ಹ್ಞೂ
ಕಂತು ಕಡಿಮೆ ಮಾಡಿಕೊಡ್ತೀವಿ, ವಾರ ವಾರ ಕಟ್ಕೊಂಡು ಹೋಗು, ನಮ್ಮ ಕೈಲಿ ಆಗಲ್ಲ ಅಂದರೂ ಕೂಡ ಬಿಡ್ತಾ ಇಲ್ಲ ಸರ್ ಅವರು.
ಹ್ಞೂ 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 ಮೇಡಮ್ ಅವರೇ, ಇದಕ್ಕೆ ಯಾವುದೇ ಥರನೂ ಒಪ್ಪಿಗೆ ಬೇಡಿ. ಇವಾಗೆಲ್ಲ ಹೆಬ್ಬಟ್ಟು ಕೊಟ್ಬಿಟ್ಟಿರಾ?
ಕೊಟ್ಟಿದ್ದೀನಿ ಸರ್ ಇವತ್ತು.
ನೋಡಿ ಮೇಡಮ್ ಅವರೇ, ಮತ್ತೆ ಬಡ್ಡಿ ಮೇಲೆ ಚಕ್ರ ಬಡ್ಡಿ ಈಗ ಆಗ್ತಿರೋದೇ ಸುಸ್ತ ಎಲ್ಲ ಚಕ್ರ ಬಡ್ಡಿ ಅದೆಲ್ಲ ಆಗೋಗೈತೆ. ಮತ್ತೆ ಈಗಿನ್ನ ಮತ್ತೆ ಎಕ್ಸ್ಟ್ರಾ ಬಡ್ಡಿ ಮತ್ತೆ.
ಕಟ್ಟಲ್ಲ ಕಟ್ಟಲ್ಲ ಸರ್ ನನಗೆ. ಇಲ್ಲ ನಾನು ಕೊಟ್ಟಿರೋದು ನಾನು 2 ಲಕ್ಷದ ಬಾಂಡ್ ಐತೆ ಸರ್, 10 ವರ್ಷ ಕಟ್ಟಿದ್ದೀನಿ ನಾನು 10,000.
ಅಲ್ಲ, ಈ ಬ್ಯಾಂಕಿಂಗ್ ಫಾರಮ್ ಅದ್ರ ಮೇಲೆ ನಾನು ಸೈನ್ ಮಾಡಿ ಏನಮ್ಮ?
ಯಾವುದಕ್ಕೂ ಸೈನ್ ಏನು ಮಾಡಿಲ್ಲ.
ಬರೀ ಹೆಬ್ಬಟ್ಟು ತಮ್ಮಂದೆ ಕೊಟ್ಟು ಬಂದು ನಿಮ್ಮ ಬುಕ್ದಲ್ಲಿ ಒಂದೇ ರಿಫ್ರೆಶ್ ಮಾಡ್ತೀವಿ, ಲೋನ್ನ ಜಾಸ್ತಿ ಮಾಡ್ಕೊಡ್ತೀವಿ.
ಫಾರಮ್. ಹ್ಞೂ
ಒಟ್ಟೆ ಜಾಸ್ತಿ ಏನಿಲ್ಲ, ನಿಮ್ಮ ಕಂತು ಬಾಕಿ ಇರೋದನ್ನ.
ಹ್ಞೂ, ಕಂತು ಬಾಕಿ ಲಾಭಾಂಶದ್ದು ಎಲ್ಲ ಕ್ಲಿಯರ್ ಮಾಡ್ಕೊಂಡ್ವಿ ಸರ್.
ಹ್ಞೂ
ಲಾಭಾಂಶ 50,000 ಬಂದಿತ್ತು ನಮಗೆ.
ಹ್ಞೂ ಹ್ಞೂ ಅಂದ್ರೆ ಎಷ್ಟಮ್ಮ?
50,000, 45,000 ಬಂದಿತ್ತು ಸರ್.
ಅಂದ್ರೆ ಎಲ್ಲ ಸದಸ್ಯರು ಸೇರ್ಯಾ?
ಎಲ್ಲರ ಸದಸ್ಯರದ್ದು ಸೇರಿ.
ಹ್ಞೂ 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 ಹ್ಞೂ
ಅದನ್ನು ಅದು ನನ್ನ ಸಾಲಕ್ಕೆ ಮುರ್ದಾಕ್ಕೊಂಡಿದ್ದಾರೆ ಸರ್ ಎಲ್ಲನ. ನಾವಿಬ್ಬರೇ ಸಾಲ ತಗೊಂಡಿರೋದು.
ಹ್ಞೂ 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 ಹ್ಞೂ
ನಾನು ಕೊಡಲ್ಲ ಅಂದರೂ ಕೂಡ ಸರ್ ಬರಲ್ಲಮ್ಮ, ನಿಮ್ಮ ಯಜಮಾನ್ರು ಬಂದಾಗೆ ಮಾತಾಡು, ನೀನು ಹೆಬ್ಬೆಟ್ಟು ಕೊಡು ಇವಾಗ ಅಂತಂದು ನಂದು ನಮ್ಮ ಅತ್ತೆದು ಹೆಬ್ಬೆಟ್ಟು ತಗೊಂಡು ಹೋಗಿದ್ದಾರೆ ಸರ್ ಅವರು.
ಅಲ್ಲಮ್ಮ, ಅಂದ್ರೆ ನೀವು ಮನೆ ಹತ್ರ ಬಂದಿದ್ರ, ನಿಮ್ಮನ್ನ ಆಫೀಸ್ ಹತ್ರ ಕರ್ಕೊಂಡು ಹೋಗಿದ್ರಮ್ಮ?
ಇಲ್ಲ ಸರ್, ಅವರೇ ಮನೆ ಹತ್ರನೇ. ನಾನು ಎಲ್ಲಿಗೆ ಹೋಗ್ತೀನಿ ಅಂದರೂ ಕೂಡ ಬಿಡ್ತಾ ಇಲ್ಲ, ಇಲ್ಲೇ ಕುತ್ಕೊಂಡಿದ್ದಾರೆ ಒಬ್ರು ಕಾದ್ಕೊಂಡು, ಎಲ್ಲಿಗಾನ ಹೋಗ್ತಾ ಇರ್ತೀರ ಸಿಗಲ್ಲ ಅಂತ.
ನೋಡಿ ಅಮ್ಮ, ಈ ತರ ಕಲರ್ ಕಲರ್ ಕಾಗಿ ಆರಿಸಿ ನಿಮ್ಮನ್ನೆಲ್ಲ ದಿಕ್ ತಪ್ಪಿಸ್ತಾರಲ್ಲಮ್ಮ ಇವ್ರು, ಇನ್ನೆಂತಾರಮ್ಮ ಇವರು.
ಇಲ್ಲೇ ಒಬ್ರು ಕಾದ್ಕೊಂಡು ಕುತ್ಕೊಂಡಿದ್ದಾರೆ, ಇನ್ನೊಬ್ರು ಹೋಗಿ ಕರ್ಕೊ ಬಂದಿದ್ದಾರೆ ಸರ್.
ಅಂದ್ರೆ ನಿಮ್ಮ ಮನೆ ಹತ್ರ ಬಂದು ತಮ್ಮ ತಗೊಂಡು ಹೋಗ್ತಾ ಇದಾರೆ.
ಹ್ಞೂ ಸರ್.
ಅಂದ್ರೆ ಈಗ ನಿಮ್ಗೆ
ಇವತ್ತು ಹಾರಕ್ಕೆ ಬಂದಿದ್ರು ಸರ್.
ಅಲ್ಲಮ್ಮ, ಈಗ ನೋಡ್ರಿ, ನೀವು ನಿಮಗೆ ಎಕ್ಸ್ಟ್ರಾ ಸಾಲ ಮಾಡ್ದಂಗ ಈಗ ನೀವು ಕಂತು ಬಾಕಿ ಅಂತ ಮಾಡಿದ್ರಲ್ಲ ಅಂತ ಹೇಳ್ತಾರಲ್ಲ ಅವರು, ಆ ಆ ದುಡ್ಡಿನ ಮತ್ತೆ ಮುಂದಕ್ಕೆ ಹಾಕಿ ಅಂದ್ರೆ ಮತ್ತೆ ಎಕ್ಸ್ಟ್ರಾ ಬಡ್ಡಿ ಅಮ್ಮ ಈಗ.
ಹ್ಞೂ ಹ್ಞೂ
ಅಲ್ಲಮ್ಮ, ಮುಂಚಿತವಾಗಿ ಹೇಳ್ಬೇಕಾ ಬೇಡಮ್ಮ? ಈಗ ಏನಾಗಲ್ಲ ಬಿಡ್ರಿ, ಕಟ್ಟದ ಕೈ ಬಿಡ್ರಿ, ಏನು ಮಾಡಕ್ ಆಗೋದಿಲ್ಲ. ನಾವು ಬ್ಯಾಂಕಿಂಗ್ ಸ್ಟೇಟ್ಮೆಂಟು ರೆಕಾರ್ಡ್ಸ್ ಎಲ್ಲ ಕೊಡ್ರಿ, ನಾವು ಕಟ್ತೀವಿ ಅಂತ ಹೇಳ್ರಿ ಅಷ್ಟೇ.
ಹ್ಞೂ
ಏನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ ಅಮ್ಮ, ಏನು ಆಗೋದಿಲ್ಲ. ನೀವೇನ್ ಬ್ಯಾಂಕಿಂಗ್ ಫಾರಮ್ನ ಸೈನ್ ಮಾಡಿದ್ರೆ ಮಾತ್ರ ಸ್ವಲ್ಪ ಎಫೆಕ್ಟ್ ಆಗ್ತಿತ್ತು, ಯಾಕಂದ್ರೆ ಲೀಗಲ್ ಆಗಿ ಬರ್ತಾವ್ರು ಈಗ.
ಹ್ಞೂ
ಹಂಗ ಹಾಂ ಹಾಂ ಹೇಳಿ ಅಮ್ಮ, ಮೆಸೇಜ್ ಏನು ಬಂತ ಮೆಸೇಜು?
ಇವಾಗ ನನ್ಗೆ ಮೆಸೇಜ್ ಬಂತು ಸರ್. ಮೆಸೇಜು.
ಏನು ಸಾಲ ಆಗಿದೆ ಅಂತ ಬಂದಿದ್ದಾ?
ಹ್ಞೂ ಸರ್, ಹಳೆ ಸಾಲ ಮುರ್ದಾಕ್ಕೊಂಡು ಹೊಸ ಸಾಲ ಮಾಡಿಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಹಳೆ ಸಾಲ ಮುರ್ದಾಕ್ಕೊಂಡು ಹೊಸ ಸಾಲ ಮಾಡಿಕೊಟ್ಟಿದ್ದೀವಿ.
ಹ್ಞೂ
ಮಂಜೂರಾಗಿದೆ ಅಂತ ಬಂದೈತೆ ಸರ್ ಸಾಲ. ನೀವು ನೋಡಿ ಮೆಸೇಜು
ಹ್ಞೂ ಅಲ್ಲಮ್ಮ, ಈ ಮಂಜೂರಾಗಿದೆ ಅಂದ್ರೆ ಎಷ್ಟಂತಂದು ಅಮೌಂಟ್ ಏನು ಬಂದಿಲ್ಲ ಅಲ್ಲಿ? ಅಮೌಂಟ್ ಏನು ಮೆನ್ಷನ್ ಆಗೈತಾ?
ಮೆಸೇಜಲ್ಲಿ
ಹ್ಞೂ
ಮರುಪಾವತಿ ಮೊನ್ನೆ ವಾರಲಿದ್ದ ಮಾಡಿಕೊಡ್ಬೇಕಂತ ಬಂದಿತ್ತು ಸರ್ ಮೆಸೇಜು.
ಹ್ಞೂ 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 ಅದು ಬ್ಯಾಂಕಿಂದ ಬಂದತ್ತಾ ಏನು ಇವ್ರು SKDRP ಅಂದ?
KDRP.
ಓಹೋ, ಅಲ್ಲಿಂದ ಬಂದಿದೆಯಾ?
ಹ್ಞೂ ಸರ್.
ಅಲ್ಲ, ಇವಾಗ ಏನು ಅಕೌಂಟಿಗೆ ಏನು ದುಡ್ಡು ಬೀಳ್ತಾವಂತ ಏನೋ ಹೇಳಿದ್ರ ಹೆಚ್ಚಿಗೆ ಸಾಲ ಮಾಡಿವಲ್ಲ ನಿಮಗೆ ಅಂತೇಳಿ?
ಏನು ಹೇಳಿಲ್ಲ ಸರ್, ಅದೇ ಸಾಲನೇ ಮುಂದಕ್ಕೆ ಹಾಕಿದ್ದೀವಿ, ಮುಂದಕ್ಕೆ ಹಾಕಿದಾರಂತ ಹಾಕಿದ್ದಾರೆ ಇದ್ರಲ್ಲಿ ಮೆಸೇಜಲ್ಲಿ. ಅವ್ರು ಏನು ಹೇಳಿಲ್ಲ ಸರ್, ನನಗೆ ಮಾಹಿತಿನೇ ಕೊಟ್ಟಿಲ್ಲ ಅವ್ರು.
ಹ್ಞೂ ಬಂದರು ಮನೆ ಹತ್ರ ಬಂದರು, ತಮ್ಮ ತಗೊಂಡ್ರು ಹೊಂಟೋದ್ರು.
ನಾನು ಒಂದು ಕ್ಷಣ 10 ನಿಮಿಷ ಕೂಡ ಕುತ್ಕೊಂಬಿಲ್ಲ ಅವರು.
ಹ್ಞೂ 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 ಅಲ್ಲ
ಸರ್ ನನಗೆ ಇದೇನೋ ಬೇಕು ಮಾಹಿತಿ ಕೊಡೋ, ನಾನು ಇಲ್ಲಿ ಕೇಳ್ತಾ ಇದ್ದೀನಿ ಅಂದರೆ ಇದಾಗ್ಲಮ್ಮ ಆಮೇಲೆ ಮಾಡ್ತೀವಿ ಅಂದರು.
ಹ್ಞೂ ಹ್ಞೂ
ನೀನು ಕಟ್ಕೊಂಡು ಹೋಗಿ ವಾರ ಆಮೇಲೆ ನಿನಗೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ಹ್ಞೂ ಒಟ್ಟೆ ಹ್ಞೂ ಹ್ಞೂ ನೋಡಮ್ಮ, ಕಂತು ಕೂಡ ಏನು ಮೊದ್ಲು 1,000 ರೂಪಾಯಿ ಕಟ್ತೀವಿ ಅಂದ್ಕೊಂಡ್ರೆ 1,000 ರೂಪಾಯಿಗಿಂತ ಒಂದು 100-200 ರೂಪಾಯಿ ಕಮ್ಮಿ ಮಾಡ್ತಾರಮ್ಮ. ನಮ್ಮೂರಲ್ಲಿ ಕೂಡ ಹಂಗೆ ಮಾಡಿದ್ದಾರೆ ಕೆಲವೊಬ್ಬರಿಗೆ. ಅವ್ರಿಗೆಲ್ಲ ಹೇಳಿದ್ವಿ ಏನು ಕಟ್ಟಕ್ಕೆ ಹೋಗಬೇಡಿ ನೀವು, ಸ್ಟೇಟ್ಮೆಂಟ್ ಅಲ್ಲಿ ತಗೊಂಡ್ ಬಂದ್ಮೇಲೆ ಆಮೇಲೆ ಕಟ್ಟಿ ಅಂತ ಹೇಳಿದ್ವಿ ಅವ್ರಿಗೆ.
ಹ್ಞೂ
ನೀವು ಅದೇ ತರ ಮಾಡಿ ಅಮ್ಮ, ಸ್ಟೇಟ್ಮೆಂಟ್ ಎಲ್ಲ ತಗೊಂಡು ಆದ್ಮೇಲೆ ನೀವು ಕಟ್ಟಿ ಅಮ್ಮ, ಅಲ್ಲೇ ತಗೊಂಡ್ ಕಟ್ಟಕ್ಕೆ ಹೋಗ್ಬೇಡಿ, ಏನು ಮಾಡ್ಕೊಂಬಕ್ಕಾಗಲ್ಲ ಅವ್ರ ಕೈಲಿ. ಅವ್ರಿಗೆ ಏನು ತಾಕದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ಲಿ ಹೇಳಮ್ಮ, ನೋಡೋಣಂತೆ.
ಬೆಳಿಗ್ಗೆ ನಾನು ಹೇಳಿದ್ದೀನಿ ಸರ್ ಅವರು ಸೇವೆ ಪ್ರತಿನಿಧಿಗೆ, ಬರಬೇಡ ನಮ್ಮ ಮನೆ ಹತ್ರ, ನನ್ನ ತಗ ಇಲ್ಲಿ ಇವಾಗ ಕಟ್ಟೋಕ್ಕೆ, ನನಗೆಲ್ಲ ಲೆಕ್ಕ ಕೊಡು 10 ವರ್ಷದಿಂದ ಅದು ಕಟ್ಟಿ ಕೊಟ್ಟ ಮೇಲೆ ನಾನು ಕಟ್ತೀನಿ, ಅಲ್ಲಿ ತನಕ ನಮ್ಮ ಮನೆ ಹತ್ರ ಕರ್ಕೊಂಡು ಬರಬೇಡ ಅಂತ ಹೇಳಿದ್ದೀನಿ.
ಹ್ಮ್ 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 ಹ್ಮ್
10 ನಿಮಿಷ ಬಂದಿದ್ದಾರೆ ಇಲ್ಲ ಅಲ್ಲಿದ್ದವರು. ನಾನು ಏನು ಕಳ್ಸೋಷ್ಟೊತ್ತಿಗೆ ಅವ್ರು ನಮ್ಮ ಮನೆ ಮುಂದೆ ಇದ್ದಾರೆ.
ಹ್ಮ್ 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 ಅಂತ ಟೋಪಿ ಕೆಲಸ ಮಾಡಕ್ಕೆ ರೆಡಿ ಇರ್ತಾರಮ್ಮ ಅವರು.
ನಾವು ಲೋನ್ ಬೇಕಾಗದ ಒಂದು 20 ಸತಿ ಫೋನ್ ಮಾಡಿದ್ರು ಬರ್ತಿರ್ಲಿಲ್ಲ ಅವರು.
ಅದೇ ಮತ್ತೆ ಈಗ ಅವ್ರ ಕೆಲಸ ಐತಲ್ಲಮ್ಮ, ಈಗ ರಿನ್ಯೂವಲ್ ಮಾಡ್ಕೊಂಡು ಹೋಗ್ಬಿಟ್ರೆ ಬಡ್ಡಿ ಬರ್ತಲ್ಲ. ಹೊಟ್ಟೆನ ಅವ್ರ ಬಿಸ್ನೆಸ್ ಅಮ್ಮ ಮಾಡ್ತಿರೋದು, ಜನಗಳು ಉದ್ಧಾರ ಮಾಡ್ತಿಲ್ಲ ಇವರು. ಗ್ರಾಮ ದೋಚ್ತಾ ಇದಾರೆ, ಗ್ರಾಮೀಣ ಅಭಿವೃದ್ಧಿ ಅಂತ ಸುಮ್ಮನೆ ಹೆಸರು ಅಷ್ಟೇ, ಗ್ರಾಮ ದೋಚ್ತಾವ್ರ ಇವರು. ಹೆಸರು ಮಾತ್ರ ಶ್ರೀಶತ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಅಷ್ಟೇ. ಈಗ ನೋಡಿ ಮನೆ ಹತ್ರ ಬಂದೆಲ್ಲ ಇದೆಲ್ಲ ಇದು ಮಾಡ್ತಾರ, ಮತ್ತೆ ಇದು ಅಭಿವೃದ್ಧಿನ ಏನು ದೋಚದ? ನೀವೇ ಹೇಳಿ, ನೀವೇ ತಿಳ್ಕೊಳ್ಳಿ ಅಮ್ಮ.
ಸರ್ ಅಂದೆ, ನಮ್ಮ ಮನೆಯವ್ರು ಬರೋ ತನಕ ಇರ್ರಿ ಸರ್, ನಾನು ಹೆಬ್ಬೆಟ್ಟು ಕೊಡಲ್ಲ ಅಂದರೆ ಅವ್ರು ಬರೋ ಅಷ್ಟೇ ತಗೊಂಡು ಹೋಗಿದ್ದಾರೆ ಸರ್ ಅವರು.
ಅಲ್ಲ ಮತ್ತೆ ಈಗ ಅದಕ್ಕೆ ಜಾಮೀನು ಕೂಡ ಬೇಕಾಗಿಲ್ಲ ಅದಕ್ಕೆ ಹಂಗಾರೆ?
ಅವ್ರು ಇವ್ರು ಸೈನ್ ಹಾಕ್ಬೇಕಂತ ಇವ್ರು ನಾನು ಹಾಕಲ್ಲ ಅಂದರು.
ಹ್ಮ್ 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 ಸರಿ ಅಮ್ಮ, ಏನ್ ತಲೆ ಕೆಡಿಸ್ಕೋಬೇಡಿ, ಏನೂ ಆಗಲ್ಲ ಅಮ್ಮ.
ಹಾಕಲ್ಲ ಅಂದರು.
ಇದನ್ನ ಯೂಟ್ಯೂಬಲ್ಲಿ ಹಾಕ್ಬೋದಾ?
ಏನು ಸರ್?
ಯೂಟ್ಯೂಬಲ್ಲಿ ಹಾಕ್ಬೋದಾ
ಹ್ಞೂ ಹಾಕ್ರಿ ಸರ್.
ಹ್ಮ್ ಯಾಕಂದ್ರೆ ನೋಡಮ್ಮ, ಈ ತರ ಮನೆ ಹತ್ರ ಬಂದು ಹಿಂಗೆಲ್ಲ ಮಾಡ್ಕೊಂಡು ಹೋಗ್ತಾ ಇದಾರೆ, ಎಚ್ಚೆತ್ಕೊಳ್ರಿ. ಇವಾಗಂತೂ ಇವ್ರಂತೂ ಆಲ್ರೆಡಿ ನೀವು ಸೈನ್ ಮಾಡಿ.
ನಾನು ಕಟ್ಟಲ್ಲ, ಕಟ್ಟಕ್ಕಾಗಲ್ಲ ನನಗೆ ಅಂದರೂ ಕೂಡ ಕೇಳ್ತಾ ಇಲ್ಲ ಸರ್. ಅವ್ರು ಲೆಕ್ಕ ಕೊಡು ಅಂದರೂ ಕೊಡ್ತಾ ಇಲ್ಲ. ನಾನು 10 ವರ್ಷದಿಂದ ಕಟ್ಟಿದ್ದೀನಿ ಸರ್ LICದು.
ಹ್ಮ್ ಹ್ಮ್ ಹ್ಮ್
ನಾನು ಕಟ್ಟಿರೋ ದುಡ್ಡು ಕೂಡ ಜಮಾ ಆಗ್ತದೆ ಸರ್. ನಾನು ಲೋನ್ ತಗೊಂಡಿದ್ದು, ನಾನು ತಗೊಂಡಿದ್ದು 2 ಲಕ್ಷ 2 ವರ್ಷ ಕಟ್ಟಿದ್ದೀನಿ.
ಹ್ಮ್ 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 ಅಲ್ಲಮ್ಮ, ಹೆಂಗ್ ಕಟ್ಟಿದ್ನಿ 2 ವರ್ಷ ಅಂದ್ರೆ ಒಂದ್ ಎಷ್ಟು ಕಟ್ಟಿಯಮ್ಮ?
ಒಂದು 2 ವರ್ಷ ಏನು ಸರ್?
ಒಂದ್ ವಾರಕ್ಕೆ
1600 1600.
1600.
ಹ್ಞೂ ಸರ್.
1600 ಅಂದ್ರೆ ಅಲ್ಲಿಗೆ 100 ಕಂತು, 2 ವರ್ಷ ಅಂದ್ರೆ 100 ಕಂತು ಆಗುತ್ತಮ್ಮ. ಅಲ್ಲಿಗೆ 1,60,000 ಕಟ್ಟಿದ್ದೀರಾ ಅಲ್ಲಿ.
ಇನ್ನೂ 2 ವರ್ಷ ಆಯ್ತು ಅಂತ ಹೇಳ್ತಾರೆ ಸರ್.
ಅಯ್ಯೋ.
ನೋಡಮ್ಮ, ಈಗ ಇದ್ ನೋಡಿ, ಇನ್ನ ಧರ್ಮಸ್ಥಳ ಸಂಘ ಭಾರಿ ಚೆನ್ನಾಗೈತೆ ಭಾರಿ ಚೆನ್ನಾಗೈತೆ ಅಂತ ಹೇಳ್ತಾರ ಜನಗಳು. ಇನ್ ಹೆಂಗ್ ಹೇಳ್ಬೇಕು ಅವ್ರಿಗೆ ಗೊತ್ತಾಗ್ತಿಲ್ಲ ನಮಗಂತೂ. ಈಗ ನೋಡ್ರಿ, ನೀವ್ 2 ವರ್ಷದ ತಗನ 1,60,000 ಕಟ್ಟಿ ಸಾಲ ತಗೊಂಡಿದ್ರೆ 2 ಲಕ್ಷ ಬಡ್ಡಿ, ಚಕ್ರ ಬಡ್ಡಿ ಎಲ್ಲಾ ಸೇರ್ಕೊಂಡು ಒಟ್ಟಿಗೆ ತಗೊಂಡು ಹೋಗ್ತಾವ್ರೆ.
ಹ್ಞೂ ಹ್ಞೂ 2 ಲಕ್ಷ
ಇದು ಯಾಕೆ ಜನಗಳಿಗೆ ಅರ್ಥ ಆಗ್ತಿಲ್ಲ, ಗೊತ್ತಾಗ್ತಿಲ್ಲ. ರಫೀಕ್ ಅವ್ರೆ,
ಹೇಳಿ ಸರ್.
ಸ್ವಲ್ಪ ಹೇಳಿ ಅಪ್ಪ, ಸ್ವಲ್ಪ ಹೇಳಿ ಅಪ್ಪ, ಯಾಕೆ ಹೆಬ್ಬಟ್ಟು ಕೊಡಕ್ ಹೋದ್ರಪ್ಪ ಇವರು ಸುಮ್ಮನೆ?
ಸರ್, ನಾನು ಪ್ರತಿದಿನ ಮಾಹಿತಿ ಕೊಡ್ತಾನೆ ಇದ್ದೀನಿ ಮೇಡಮ್ ಅವ್ರಿಗೆ.
ಹ್ಮ್ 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 ಹ್ಮ್
ಅದು ಮೆಸೇಜ್ ಮಾಡ್ತಾ ಇದ್ದೀನಿ. ಅವರು ಹೆಬ್ಬೆಟ್ ಕೊಟ್ಟಿದ್ದು ನನಗೆ ಗೊತ್ತಿಲ್ಲ ಸರ್ ಆ ಮಾಹಿತಿ. ಈಗ ಫೋನ್ ಮಾಡಿದ್ರು ಮೇಡಮ್ ಅವ್ರ ಪಾಪ.
ಇರ್ಲಿ ಬಿಡ್ರಿ, ಇರ್ಲಿ, ಅದಕ್ಕೆ
ಸರ್
ಇಲ್ಲ ಸರ್, ಅಲ್ಲ ಸರ್, ಅಲ್ಲ ಸರ್, ಏನಾದ್ರು ಸಹಾಯ ಮಾಡಿ ಸರ್ ನಿಮ್ ಕಡೆಯಿಂದ.
ಏನಾಗೋದಿಲ್ಲ.
ಈಗ ಧೈರ್ಯ ಕೊಡಿ ಸರ್ ಪಾಪ.
ಹ್ಮ್
ಅವ್ರ ಮುಂದೆ ಅವ್ರಿಗೆ ಏನಾದ್ರು ಲೀಗಲ್ ಆಗಿ ಏನಾರ ಮಾಡ್ತಾರ ಅಂತ ಅವ್ರಿಗೆ ಒಂದು ಭಯ ಇದೆ ಸರ್, ಅದಕ್ಕೋಸ್ಕರ.
ಹ್ಮ್ ಇಲ್ಲಮ್ಮ, ಏನು ಮಾಡಕ್ ನೋಡಮ್ಮ ಅಕ್ಕಾರ, ನಿಮ್ಮ ಹೆಸರು ಅಕ್ಕ?
ನಮ್ಮ ಹೆಸರು ರೇಖಾ ಸರ್.
ರೇಖಾಮರ, ಏನು ಮಾಡ್ಕೊಂಬಕ್ಕಾಗಲ್ಲ ಅವ್ರ ಕೈಲಿ, ಸುಮ್ಕಿದ್ಬಿಡಿ. ನಾವು ಕಟ್ಟಕ್ಕಾಗಲ್ಲ, ನೀವೆಲ್ಲ ಹೆಚ್ಚುವರಿ ಮಾಡ್ಕೊಂಡು ಹೋಗ್ತಾ ಇದ್ದೀರಿ, ಹಂಗಾಗಿ ನಮ್ ಲೆಕ್ಕ ಕೊಟ್ರು ಫಸ್ಟ್ ಸ್ಟೇಟ್ಮೆಂಟ್. ಬ್ಯಾಂಕಲ್ಲಿ ಸಾಲ ಇದ್ರೆ ನಾವು ಸಾಲ ಕಟ್ತೀವಿ, ಇಲ್ಲ ನಾವು ಕಟ್ಟಕ್ಕಾಗಲ್ಲ ಏನ್ ಮಾಡ್ಬೇಕು ನೀವು? ಕಾನೂನು ಆಕ್ಷನ್ ತಗೋಬೇಕಲ್ವಾ? ನಾವು ಬ್ಯಾಂಕ್ ಕಡೆಯಿಂದ ನಮ್ಗೆ ನೋಟಿಸ್ ಕಳಿಸಿ ಕೋರ್ಟಿಗೆ ಹೋಗಿ ಕಟ್ತೀವಿ ನಾವು ಅಂತ ಹೇಳ್ರಿ ಅಷ್ಟೇ.
ಸರ್, LIC ಎಷ್ಟು ಕಟ್ಟಿದ್ರು ಕೇಳಿ ಸರ್.
LIC ಎಷ್ಟು ವರ್ಷದಿಂದ ಕಟ್ಟಿರಮ್ಮ ನೀವು?
ಸಂಘ ಇವಾಗ 10 ವರ್ಷ ಸಂಘ ಸರ್ ನಮ್ಮದು. ಒಂದು ವರ್ಷ ಏನಾನ ಗ್ಯಾಪ್ ಸರ್.
ಹ್ಮ್
ಇವಾಗ ಒಂದು 9 ವರ್ಷ 8 9 ವರ್ಷನೂ ಕಟ್ಟಿರ್ತೀನಿ, 9-8 ವರ್ಷ ಕಟ್ಟಿರ್ತೀನಿ ಸರ್ ನಾನು.
ಇನ್ನ ನಿಮ್ ಬರೋದ್ ಅಲ್ಲಮ್ಮ, ನಿಮ್ಗೆ ಬರೋ ದುಡ್ಡೇ ಐತಲ್ವಾ, LIC ದುಡ್ಡು ಬರ್ಬೇಕು.
ಅವು ಎಲ್ಲ ಕೊಡ್ರಿ ನನಗೆ ಅಂತ ಕೇಳಿದೆ ಸರ್ ನಾನು. ಇಲ್ದಿದ್ರೆ ನಾನು ಸಾಲ ಜಮಾ ಮಾಡ್ಕೊಂಡ್ರೆ ನನ್ನ ಹತ್ರ ಕಟ್ಟೋಕ್ಕಾಗಲ್ಲ ಅಂತ ಹೇಳಿದೆ.
ಹ್ಮ್ ಹ್ಮ್ ಅದಕ್ಕೂ
ಹಂಗೆ ಬರಲ್ಲ ಸರ್.
ಮತ್ತೆ ಇನ್ ಹೆಂಗ ಬರ್ತಂತಮ್ಮ? ಬರೇ ನೋಡಮ್ಮ, ಇವ್ರು ಬರೇ ಕಲರ್ ಕಲರ್ ಕಾಗಿ ಆಡ್ಸ್ಕೊಂತ ಜನಗಳು ಇದೇ ತರನೇ ಟೋಪಿ ಹಾಕೊಂಡು ಹೋಗ್ತಾರೆ, ಕೆಲಸ ಇದ್ ಮಾಡ್ತಿರೋದು ಇದು. ಇದು ಯಾಕೆ ಟೋಪಿ ಅಂತ ಗೊತ್ತಾಗ್ತಿಲ್ಲ.
ಸರ್, ಯಾರು ಸರ್, ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ಹೆಣ್ಣು ಮಕ್ಕಳಿಗೆ ಪಾಪ ಬಹಳ ತೊಂದರೆ ಆಗ್ತಿದೆ ಸರ್. ಅದಕ್ಕೋಸ್ಕರ ನಿಮ್ಮ ಕಡೆಯಿಂದ ಸ್ವಲ್ಪ ಧೈರ್ಯ ಬೇಕು ಸರ್.
ಧರ್ಮಸ್ಥಳದ ಯಾವುದಿಲ್ಲ ಸರ್ ನಮಗೆ. ಈ ಏನಂದ್ರೆ ಜನ ಹೇಳ್ಕೊಂಬಲ್ಲ ಅಷ್ಟೇ ನಮ್ಮೂರಾಗೆ.
ಅದೇ ನಮಗೆ ಬಂದಿರೋ ಸಮಸ್ಯೆ. ಜನಗಳು ಹೇಳ್ಕೊಂಡ್ರೆ ತಮ್ಮ ಏನ್ ಆಗೋದು? ಏನ್ ಹೇಳಕಂದ್ರೆ ಸುಮಾರು ಎಷ್ಟು ಎಷ್ಟು ಬರೀತಾರೋ ಅಷ್ಟೇ ಕಟ್ಕೊಂಡು ಹೋಗಕ್ ರೆಡಿ ಆದ್ರೆ ನಾವೇನ್ ಮಾಡಕ್ಕಾಗತ್ತಮ್ಮ?
ಏನು ಆವಾಗ ನಮ್ಮ ಅತ್ತೆದಿತ್ತು ಸರ್ ಲೋನ್ ತಗೋಬೇಕಾದ್ರೆ ನನ್ನ ಕೈಲಾಗಲ್ಲ, 3 ವರ್ಷಕ್ಕೆ ಮಾಡ್ಕೊಡ್ರಿ, 4 ವರ್ಷಕ್ಕೆ ಮಾಡ್ಕೊಡ್ರಿ ಅಂತ ಕೇಳಿದೆ ಆವಾಗ.
ಹ್ಮ್ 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 ಹ್ಮ್
ಅವ್ರು ಏನಂದ್ರು, ಏಜ್ ಆಗೈತಮ್ಮ, ನಾನು ಮಾಡೋದೇ 1 ವರ್ಷಕ್ಕೆ ಅಂದರು.
ಹ್ಮ್ ಹ್ಮ್ ಹ್ಮ್
ಇವಾಗ ಬಂದು 5 ವರ್ಷಕ್ಕೆ ಮಾಡ್ಕೊಡ್ತೀನಿ ಹೇಳು ಅಂತಾರೆ ಸರ್.
ಹ್ಮ್ ಇವಾಗ ಬಡ್ಡಿ ಬರ್ತಲ್ಲ ಈಗ, ಮೊದ್ಲು ಹಂಗಿದ್ದಿಲ್ಲಲ್ಲ, ಇವಾಗ ಬಡ್ಡಿ ಬರ್ತಲ್ಲ, 5 ವರ್ಷದ ಒಂದಟ್ಟೆ ಬಡ್ಡಿ ತಗೊಂತಾರ ಅವರು.
ಅವೆಲ್ಲ ಕೇಳೋಣ ಅನ್ಕೊಳ್ಳೋಷ್ಟೊತ್ತಿಗೆ ನಮ್ಮ ನಮ್ಮ ಮನೆ ಹತ್ರ ಒಂದು ಕ್ಷಣ ಕುತ್ಕೊಂಡಿರ್ಲಿಲ್ಲ ಸರ್, ಅದೇ ಹೋಗ್ಬಿಟ್ರು.
ಕುತ್ಕೊಂಬಲ್ಲಮ್ಮ ಕುತ್ಕೊಂಬಲ್ಲಮ್ಮ ಅವರು.
ಹೆಬ್ಬೆಟ್ಟು ತಕೊಂಡ ತಕೊಂಡ ಮಾತಾಡಿದ್ರು ಸರ್. ಆಮೇಲೆ ಹೆಬ್ಬೆಟ್ಟು ತಗೊಂಡು ಹೋಗಿ
ಹ್ಮ್ ಮತ್ತೆ ಕೆಲಸ ಮುಗೀತಲ್ಲ, ಹೆಬ್ಬಟ್ಟು ತಗೊಂಡ್ಬಿಟ್ರೆ ಮುಗೀತಲ್ಲಿ, ಓಕೆ ಆಯ್ತಂದ್ರೆ ಮುಗೀತು. ಅವ್ರಿಗೆ ಏನ್ ಕೆಲಸ ಬೇಕು? ಅಲ್ಲ, ಏನಾಗಲ್ಲ ಬಿಟ್ರೆ, ಅದೇನ್ ಬ್ಯಾಂಕಿಂದ ತಂಬೇನಲ್ಲ ಅದೇನು.
ಏನು ಆಗಲ್ಲ ಸರ್.
ಏನಾಗಲ್ಲ. ನಾವು ಮೊದ್ಲು ಹೆಂಗ್ ಸಾಲ ತಮ್ಮ ಕೊಟ್ಟು ಸಾಲ ತಗೊಂಬರ್ತೀವಿ ಆ ಥರ ಸಾಲ ತಗೊಂಡು ಅಂದ್ಕೊಂಡು ಸುಮ್ಕಿದ್ ಬಿಡಿ ಅಷ್ಟೇ, ಏನು ಪ್ರಾಬ್ಲಮ್ ಆಗೋದಿಲ್ಲಮ್ಮ.
ಮತ್ತೆ ಬಡ್ಡಿ ಬಡ್ಡಿ ಜಾಸ್ತಿ ಆಗ್ತಾರೆ ಹಂಗೆ ಅಂತ, ಬಡ್ಡಿಗೆ ಬಡ್ಡಿ ಬಡ್ಡಿಗೆ.
ಆಲ್ರೆಡಿ ಹಾಕಿದಾರಮ್ಮ, ಈಗ ತಲೆನೇ ಕೆಡಿಸ್ಕೊಬೇಡ್ರಿ. ಇವಾಗ ಆಲ್ರೆಡಿ ಬಡ್ಡಿ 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 ಹಾಕಿದಾರೆ ಇವ್ರು, ಹಾಕಿದಾರೆ ಅಷ್ಟೇ, SKRDP ಹಾಕಿದಾರೆ.
ಹ್ಞೂ.
ಬ್ಯಾಂಕರ್ ನಿಮ್ಗೇನು ಹಾಕಿಲ್ಲ. ಬ್ಯಾಂಕಲ್ಲಿ ಸಾಲ ಇದ್ರೆ ಬ್ಯಾಂಕಿಂದ ನೋಟಿಸ್ ಬರ್ಲಿ, ಯಾವಾಗ ನೋಡ್ಕೊಂಬಂದಂತೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಮ್ಮ. ಬೇಕಾದ್ರೆ ನಿಮ್ಗೆ ಲಾಯರ್ ಬೇಕಾದ್ರೆ ನೀವು ನೋಟಿಸ್ ಬಂದ್ರೆ ಲಾಯರ್ ಬೇಕಾದ್ರೆ ನಾವು ಫ್ರೀಯಾಗಿ ವಾದ ಮಾಡಕ್ ಬಿಡ್ತೀವಿ ಅಂತ ಹೇಳಮ್ಮ, ತಲೆನೇ ಕೆಡಿಸ್ಕೊಬೇಡ್ರಿ ನೀವು.
ನಮ್ಮ ಮನೆ ಹತ್ರ ಗುರುವಾರ ಬಂದರೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಸರ್, ತಗೆ ಇರಲ್ಲ ನಾನು ಹೋಗಿ.
ವಿಡಿಯೋ ಅಮ್ಮ ಅಮ್ಮ ಇವತ್ತು ಬಂದಿದ್ರಲ್ಲ, ವಿಡಿಯೋ ಮಾಡ್ಕೊಂಡಿರಾ ನೀವು?
ಹಾಂ
ಇವತ್ತು ಬಂದಿದ್ರಲ್ಲಮ್ಮ, ವಿಡಿಯೋ ಮಾಡ್ಕೊಂಡಿರಾ?
ಸರ್, ಮೊಬೈಲ್ ಇರಲಿಲ್ಲ ಸರ್ ನನ್ನ ಹತ್ರ. ಬಂದಿದ್ರೆ ವಿಡಿಯೋ ಮಾಡ್ತಿದ್ದೆ ನಾನು.
ಹ್ಮ್ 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 ಹ್ಮ್
ನನ್ನ ಹತ್ರ ಮೊಬೈಲ್ ಇರಲಿಲ್ಲ. ಪಕ್ಕದವ್ರನ್ನ ಮಾಡಂದರೆ ಅವರು ನನ್ನ ಮೊಬೈಲ್ ಕ್ಯಾಮ್ರಾ ಬರೋಲ್ಲ ಅಂದರು.
ಹ್ಮ್ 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 ಒಂದು ವಿಡಿಯೋ ಮಾಡ್ಕೊಂಡು ಚೆನ್ನಾಗಿತ್ತು ಮೇಡಮ್. ನಾವು ಬೇಡ ಅನ್ನಂಗೆಲ್ಲ ಇವರು ತಮ್ಮ ತಗೊಂಡು ಹೋಗ್ತಾರಂತೆ, ಅದೊಂದು ಪ್ರೂಫ್ ಆಗೋದು ಕಂಪ್ಲೇಂಟ್ ಕೊಟ್ಟರು ಕೂಡ.
ನಾನು ಕಡಿಮೆ ಮಾಡಿಕೊಡ್ರಿ ಕಟ್ತೀನಿ ಅಂತ ನಾನು ಹೇಳಿಲ್ಲ ಸರ್, ಅವರೇ ಬಂದು ಇಲ್ಲಿ ಮಾಡಿದ್ದಾರೆ.
ಹ್ಮ್
ಸರ್.
ನಾನು ಫೋನ್ ಮಾಡಿ ಹೇಳಿದ್ದೀನಿ, ನಾನು ಬರಬೇಡ ನಮ್ಮ ಮನೆ ಹತ್ರ, ನಂದು ಆಗಲ್ಲ, ನೀನು ಕಡಿಮೆ ಮಾಡಬೇಡ, ಬಡ್ಡಿಗೆ ಬಡ್ಡಿ ಜಾಸ್ತಿ ಆಗುತ್ತೆ, ಕಡಿಮೆ ಮಾಡಿಕೊಡ್ಬೇಡ ಅಂತ ಹೇಳಿದ್ದೀನಿ.
ಹ್ಮ್ ನೋಡಮ್ಮ, ನೋಡಮ್ಮ, ಈಗ ಸುಗ್ರೀವಾಜ್ಞೆ ಬಂದ್ಮೇಲಿಂದ ಎಲ್ಲರೂ ಸ್ಟಾಪ್ ಮಾಡ್ಬಿಟ್ಟಾರಲ್ಲ ನಿಲ್ಸಕ್ಕೆಲ್ಲ, ಇದು ಮನ್ನಾಗುತ್ತೆ ಅಂತ ಹೇಳಿ ನಿಲ್ಸಕ್ಕೆಲ್ಲ ಸ್ಟಾಪ್ ಮಾಡಿದಾರಲ್ಲ. ಹಂಗಾಗಿ ಕೆಲವ್ರನ್ನ ದಿಕ್ಕು ತಪ್ಸಕ್ಕೋಸ್ಕರ ಇದನ್ನ ರೀಸೆಟ್ ಮಾಡಕ್ ಬಂದಿದಾರಮ್ಮ. ಇದು ರೀಸೆಟ್ ಅಂದ್ರೆ ಈಗ ನಿಮ್ ಸಾಲ ಏನ್ ಅಮೌಂಟ್ ಇರುತ್ತೋ ಅದಕ್ಕೆ ಆಲ್ರೆಡಿ ಬಡ್ಡಿ ಕಟ್ಕೊಂಡಿರ್ತಾರೆ, ಮತ್ತಿದು ಚಕ್ರ ಬಡ್ಡಿ ವಸೂಲು ಮಾಡೋದು. ಅಯ್ಯ ನಿಮ್ಗೆ ಇದನ್ನೇ ಕಟ್ಟ ಇವಾಗ ಹೆಂಗಾಗುತ್ತೆ ಗೊತ್ತೇನಮ್ಮ, ನೀವು ಒಂದು 10,000 ಕಂತು ಬಾಕಿ ಐತಲ್ಲ, ಇಲ್ಲ 5,000 ಕಂತು ಬಾಕಿ, 5,000ಕ್ಕೂ ಮತ್ತೆ ಬಡ್ಡಿ, ಆಲ್ರೆಡಿ ಬಡ್ಡಿ ತಗೊಂಡಿರ್ತಾರೆ, ಮತ್ತೆ ಅದಕ್ಕೂ ಬಡ್ಡಿ.
ಹ್ಞೂ ಸರ್, ಬಡ್ಡಿ ಬಡ್ಡಿ ಜಾಸ್ತಿ.
ಇದು ಜನರಿಗೆ ಅರ್ಥ ಆಗ್ತಿಲ್ಲಮ್ಮ ಇದು.
ಕಂತು ಬಾಕಿ 50,000 ಕಂತು ಬಾಕಿ ಜಮಾ ಮಾಡ್ಕೊಬಿಟ್ಟಿದ್ದಾರೆ 30,000. ನಾನು ಕಟ್ಟಿರೋದು 6 ಜನದ್ದು ಉಳಿತಾಯ ಕಟ್ಟಿದ್ದೀನಿ, ಸಾಲ ತಗೊಂಡಿರೋದು ಇಬ್ಬರದೇ.
ಹ್ಮ್ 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 ಹ್ಮ್
ನನ್ನ ಸಾಲಕ್ಕೆ 6 ಜನಕ್ಕೆ ಅಂತ ಉಳಿತಾಯ ಕಟ್ಟಿದ್ನಲ್ಲ, ಆ ಲಾಭಾಂಶ ನಾನು ಮಾಡ್ಕೊಬಿಟ್ಟಿದ್ದಾರೆ.
ಹ್ಮ್ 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 ನೋಡಮ್ಮ ಇನ್ನು
ಇವಾಗ ಅವ್ರು ಮರುಪಾವತಿ ಹಿಂಗೆ ಮಾಡ್ಕೊಂಡು ಅವರು ಅವಾಗ ಅವ್ರವ್ರ ಲಾಭಾಂಶ ಅವ್ರು ಕೊಡ್ರಿ ಅಂದರೆ ಅವ್ರ ತಗೊಂಡು ಹಾಕ್ಬಿಟ್ಟು ನಮ್ಗೆ ಇಕ್ಕಿದ್ದಾರೆ ಸಂಘದಲ್ಲಿ ಗಲಾಟೆ ಇಲ್ಲಿ.
ಹ್ಮ್ ಅಮ್ಮ, ನಮ್ಮೂರಲ್ಲೂ ಸಮೇತ ಹಂಗೆ ಮಾಡಿದಾರೆ, ನಿಮ್ಮೂರಲ್ಲಿ ಸಮೇತ ಹಂಗೆ ಮಾಡ್ತಾರೆ ನೋಡಮ್ಮ. ಎಲ್ಲ ಲಾಭಾಂಶ ಬಂದಿದ್ದು ಇವಾಗ ನಿಂದು ನಿನಗೆ ಬರ್ಬೇಕು, ನನ್ ನನಗೆ ಬರ್ಬೇಕು. ನನ್ ತಗೊಂಡೋಗಿ ಇನ್ನೊಬ್ರಿಗೆ ಹಾಕೋದು, ಇನ್ನೊಬ್ರು ತಗೊಂಡೋಗಿ ಇನ್ನೊಬ್ರಿಗೆ ಹಾಕೋದು.
ಹ್ಞೂ.
ಅಲ್ಲಿ ಹೇಳೋ ಹೊತ್ನಾಗ ಮಾತ್ರ ಕರೆಕ್ಟ್ ಹೇಳ್ತಾರಮ್ಮ. ಹೆಂಗ್ ಗೊತ್ತಾ, ಲಾಭಾಂಶ ನಿಮ್ಮ ಅಕೌಂಟಿಗೆ ನಿಮ್ಗೆ ಬರ್ತಂತ ಅವ್ರಿಗೆ ಹೇಳ್ಬಿಟ್ಟು ಅವ್ರ ಸೈನ್ ತಗೊಂಡೋಗಿ ನೆಕ್ಸ್ಟ್ ಯಾರ್ದು ಡ್ಯೂ ಆಗಿರುತ್ತೆ ಇಲ್ಲ ಯಾರಿಗೆ ಕಮ್ಮಿ ಬಂದಿರುತ್ತೋ ಅವರಿಗೆಲ್ಲ ಹಾಕಿ ಜಡ್ ಜಡ್ ಬಿಡ್ತಾರಮ್ಮ ಇವರು. ಇಂಥ ಕಳ್ರಮ್ಮ ಇವರು ಧರ್ಮಸ್ಥಳ ಸಂಘದವರು.
ನಾನು 6 ಜನದ್ದು ಕಟ್ಟಿದ್ದೀನಿ, 6 ಜನನೂ ಒಪ್ಸಿದೆ ಸರ್, ನಾನು ಕಟ್ಟಿದ್ದೀನಿ, ನಾನು ತಕೊಂತೀನಿ ಲಾಭಾಂಶ ಅಂದ್ರೆ ಅವ್ರು ಒಪ್ಕೊಂಡಿದ್ದಕ್ಕೆ 6 ಜನದ್ದು ಹಾಕಿವಿ ಅಂತ ಹೇಳಿದ್ರು ಸರ್. ಇನ್ನು ಇಬ್ಬರದು ಇನ್ನೂ ಒಬ್ಬರು ಎಕ್ಸ್ಟ್ರಾ ತೆಗ್ದು ಹಾಕಿದ್ದಾರೆ.
ಹ್ಮ್ ಹ್ಮ್ ಮತ್ತೆ ಅವ್ರದನ್ನ ಕೊಡ್ಬೇಕಲ್ಲ ಇವಾಗಂತೂ ಇವ್ರದ್ದು ಉಳಿತಾಯ ಕಟ್ಕೊಂಡ್ ಬಂದು ಇವ್ರು ನೀವು ತಗೊಂಡಿದ್ದೀವಿ ಓಕೆ, ಅವ್ರದನ್ನ ಕೊಡ್ಬೇಕಲ್ಲ, ಅವ್ರು ಕೂಡ ಕೊಡ್ದಂಗೆ ಅವ್ರಿಗೆ ಮೂರ್ ನಾಮ ಹಾಕಿದ್ರೆ ಹೆಂಗಮ್ಮ ಇವ್ರು?
ಇವ್ರ ತಾಗ ಇಸ್ಕೊಳ್ರಿ, ನಾನು ಹಾಕಿರೋದು ಅವ್ರಿಗೆ ಗೊತ್ತಿಲ್ಲ, ನಾನೇ ಹಾಕಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಅವ್ರಿಗೆ ಬಂದು.
ಎಂತ ಕೆಲಸ ಮಾಡ್ತಾರಮ್ಮ ಒಟ್ಟೆ ನೋಡಮ್ಮ. ಊರಾಗ ಪಕ್ಕ ನೀವೆಲ್ಲ ಫ್ರೆಂಡ್ಸ್ ಆಗಿರ್ತೀರಿ ನೀವು ಹೆಣ್ಮಕ್ಳೆಲ್ಲ ಒಂದ್ ಕಡೆಯಿಂದ. ಇವಾಗ ಈ ಒಂದು ಯೋಜನೆಯಿಂದ ಒಂದು ಕೆಟ್ಟ ಹೆಸರು ತಗೋಬೇಕು, ಒಂದು ನೀವೆಲ್ಲ ಜಗಳ ಮಾಡ್ಕೊಂಡು ನೆಮ್ಮದಿ ಇರಂಗಿಲ್ಲ. ಒಟ್ಟ ಊರ್ನ ನೆಮ್ಮದಿನ ಕೆಡಿಸ್ತಾ ಇದೆ, ಊರಿನ ನೆಮ್ಮದಿನ.
ಕೇಳೋರಾಗಿದ್ರೆ ಇನ್ನೂ ಜಗಳ ಜಾಸ್ತಿ ಆಗ್ತಿತ್ತು ಸರ್. ನಮ್ಮ ಸಂಘದಾಗ ಕೇಳಲ್ಲ ಯಾರನ್ನ, ಎಲ್ಲರದ್ದು ನಾನೇ, ನಮ್ಮರೆಲ್ಲ 6 ಜನದ್ದು ಉಳಿತಾಯ ನಾನೇ ಕಟ್ಟಿದ್ನಿಲ್ಲ, ಅದಕ್ಕೆ ಯಾರೂ ಬಂದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಇಲ್ಲಿದ್ರೆ ಇನ್ನೂ ಜಗಳ ಜಾಸ್ತಿ ಆಗೋದು.
ಹ್ಮ್ ನೋಡಮ್ಮ, ಇಲ್ಲಮ್ಮ, ಈ ಬರೀ ಇವ್ರು ಎತ್ಕಟ್ಟ ಕೆಲಸನೇ ಮಾಡ್ತಿರೋದಮ್ಮ. ಊರಾಗ ಜನಗಳು ಎತ್ ಕೊಡ್ತಾರೆ, ಒಬ್ಬ ಯಾರನ್ನ ಊರಾಗ ಒಬ್ರು ಯಜಮಾನ್ರು ಅಂತ ಇರ್ತಾರಲ್ಲ, ಅವ್ರನ್ನ ತಗೊಂಡ್ ಹೋಗೋದು, ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ, ಚಾಡಿ ಎಕ್ಕದು, ಬರೀ ಇದೇ ಕೆಲಸನ ಮಾಡೋದು, ಊರ ಹಾಳು ಮಾಡೋದೇ ಕೆಲಸನೇ ಮಾಡ್ತಿರೋದು, ಊರು ಉದ್ಧಾರ ಅಂತೂ ಮಾಡ್ತಾ ಇಲ್ಲ. ಪ್ರತಿಯೊಬ್ರು ಅದನ್ನೇ ಹೇಳ್ತಿದಾರಮ್ಮ.
2 ಲಕ್ಷ ಕಟ್ಟಿ ತಗೊಂಡಿರೋದು, 1-2 ವರ್ಷ ಕಟ್ಟಿದ್ನ, ಆದರೂ ಕೂಡ ನನ್ನದೇ ಇನ್ನೂ ಜಾಸ್ತಿ ಐತೆ ಅವ್ರ ಕಡೆಗೆ ಅಮೌಂಟು.
ಅಲ್ಲಮ್ಮ, ಇವಾಗ ಸಾಲ ಆದ್ರೂ ಇನ್ನು ಎಷ್ಟಂತ ಹೇಳ್ತಾರಮ್ಮ ನಿನಗೆ? ಇದನ್ನೆಲ್ಲ ಇದೆಲ್ಲ ಜಮಾ ಮಾಡ್ಕೊಂಡಾದ್ರೂ ಕೂಡ ಇನ್ನು ಉಳಿಕೆ ಸಾಲ ಎಷ್ಟಂತ ಹೇಳ್ತಾರಮ್ಮ ಅವರು?
ಇನ್ನೂ ಸಾಲ ಎಷ್ಟೈತೆ ಅಂತ ಹೇಳಲಿಲ್ಲ ಸರ್ ಅವರು.
ಮತ್ತೆ ಕೇಳ್ಬೇಕಲ್ಲಮ್ಮ, ಮತ್ತೆ ಇದನ್ನೆಲ್ಲ ತಗೊಂಡಿರಲ್ಲಪ್ಪ, ಇನ್ನು ಎಷ್ಟಾಯ್ತು ನನ್ನ ಸಾಲ? ಈಗ ಆಲ್ರೆಡಿ 1.60 ಕಟ್ಟೀನಿ, ಮತ್ತೆ ಇದೊಂದು 45,000 ಅಂದ್ರೆ ಅಲ್ಲಿಗೆ 2 ಲಕ್ಷ ಚಿಲ್ಲರೆ ಆಯ್ತು, ಇನ್ನು ಎಷ್ಟಾಯ್ತು ಅಂತ ಕೇಳ್ಬೇಕಾಯ್ತಮ್ಮ. ನಿಮ್ ಲೆಕ್ಕದಾಗಾದ್ರೆ ಇನ್ನ ಒಂದು ಬಡ್ಡಿ ಒಂದು ಇರ್ಬೇಕು, ಅಂದ್ರೆ ಬಡ್ಡಿ ಕಮ್ಮಿ ಕಮ್ಮಿ ಆಗ್ತಾ ಬಂದಿರ್ಬೇಕು. ಕಟ್ ಇಂಟ್ರೆಸ್ಟ್ ಅಲ್ವಾ ನಿಮ್ದು ಧರ್ಮಸ್ಥಳ ಸಂಘದ್ದು?
ಕಟ್ ಇಂಟ್ರೆಸ್ಟ್ ಎಲ್ಲಿಲ್ಲ ಸರ್, ಪ್ಲಾಟ್ ಇಂಟ್ರೆಸ್ಟ್ ಹಾಕೋದವರು.
ಮತ್ತೆ ಹೇಳೋದು ಮಾತ್ರ ಕಟ್ ಇಂಟ್ರೆಸ್ಟ್, ತಗೊಂಡ್ ಮಾತ್ರ ಪ್ಲಾಟ್ ಇಂಟ್ರೆಸ್ಟ್. ಹಂಗಾಗಿ ಇನ್ನ ಜಾಸ್ತಿ ಇರುತ್ತಮ್ಮ. ಇನ್ನೊಂದು ನನ್ನ ಲೆಕ್ಕ ಪ್ರಕಾರ ಅವ್ರು ಹೇಳ್ತಕ್ಕಂಥದ್ದು ಒಂದು ಇನ್ನ 70-80 ಸಾವಿರನ ಹೇಳ್ಬೇಕಿಲ್ಲ, ಲಕ್ಷ ಅಂತ ಹೇಳ್ತಾರಮ್ಮ ಅವರು. ಒಂದು ಬುಕ್ಕ ತೆಗೆದು ನೋಡಿ ಅಮ್ಮ, ಇನ್ನು ಎಷ್ಟು ಸಾಲ ಇದೆ ಅನ್ನೋದು ಗೊತ್ತಾಗುತ್ತೆ.
ಬುಕ್ ನನ್ನ ಕೈಗೆ ಕೊಟ್ಟಿಲ್ಲ ಸರ್, ತಕೊಂಡು ಹೋದ್ರು ಹಂಗೇನ ಅವರು.
ಇನ್ನೆಂತ ಟೋಪಿ ಕೆಲಸ ಮಾಡ್ತಾರಲ್ಲಮ್ಮ ಇವರು.
ಬುಕ್ ಕೊಡ್ರಿ ಅಂದ್ರೆ ನಾನು ಕೊಡಲಿಲ್ಲ. ಫೋನ್ ಮಾಡಿದ್ರು ಫೋನ್ ಎತ್ತಲಿಲ್ಲ. ನಮ್ಮ ಮನೆ ಬಿಟ್ಟಿದ ತಕ್ಷಣವೇ ಫೋನ್ ಎತ್ತಿ ತಕೊಂಡು ಹೋಗ್ಬಿಟ್ರು.
ಅದೇ ಕೆಲಸ ಮುಗೀತಲ್ಲ, ಇನ್ನಾಕ್ ಬೇಕಾಗಿಲ್ಲ ರೇಖಮ್ಮವ್ರು ಅಂತ.
ಹ್ಞೂ ಸರ್.
ಇದೇ ಟೋಪಿ ಕೆಲಸ ನೋಡ ಮಾಡ್ತಿರೋದು.
ನಮ್ಮ ಮನೆ ಹತ್ರ ರೆಕಾರ್ಡ್ ಮಾಡ್ಕೊಂಡು ವೀಡಿಯೋ ತೆಗ್ದು ಹಾಕ್ತೀನಿ ಸರ್ ಅವ್ರಿಗೆ.
ಹ್ಮ್ ಸರಿ ನಮ್ಮ, ಇದನ್ನ ಯೂಟ್ಯೂಬ್ ಅಮ್ಮ, ಯೂಟ್ಯೂಬ್ ಅಲ್ಲಿ ಬೆಳಿಗ್ಗೆ ಆದ್ರೆ ಸಾಯಂಕಾಲ ಆದ್ರೂ ಹಾಕ್ತೀನಿ ನೋಡಮ್ಮ ಇದನ್ನ.
ಹ್ಞೂ ಹಾಕ್ರಿ ಸರ್.
Sir hello
ಯಾಕಂದ್ರೆ ನಾಲ್ಕು ಜನ ಗೊತ್ತಾಗ್ಬೇಕು ಈ ತರ ಟೋಪಿ ಕೆಲಸ ಮಾಡ್ತಾವ್ರ ಇವ್ರು ಅಂತೇಳಿ.
sir hello
ಹೇಳಿ ಸರ್, ಹೇಳಿ ಹೇಳಿ.
ಅವ್ರ ಯಜಮಾನ್ರು ಪಾಪ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಸರ್. ಪಾಪ ಜಮೀನಲ್ಲಿ ಕೆಲಸ ಮಾಡ್ಕೊಂಡು ಎಷ್ಟು ಕಷ್ಟ ಬೀಳ್ತಾರೆ ಅಂದ್ರೆ ನಾನ್ ಕಣ್ಣಾರ್ ನೋಡಿರೋ ದೃಶ್ಯ ಸರ್. ಪಾಪ ತುಂಬಾ ಬಹಳ ಕಷ್ಟ ಬಿದ್ದಾರೆ ಸರ್ ಪಾಪ ಅವರು.
ಹ್ಞೂ ರೀ ನಾ ರಫೀಕ್ ಅವ್ರೆ, ಇವ್ರು ಅಲ್ಲ ರಫೀಕ್ ಅವ್ರೆ, ಇವ್ರು
ಅವ್ರಿಗೆ ಈ ತರ ಆಗ್ಬಿಟ್ರೆ ಹೆಂಗ್ ಸರ್? ಎಲ್ಲರೂ ಅಲ್ಲ, ಎಲ್ಲರದು ಒಂದೊಂದು ಕತೆ ಸರ್ ನಮ್ಮ ಹಳ್ಳಿಗಳಲ್ಲಿ. ಯಾವಾಗ ಸರ್ ಇದು ಇದು ಅಲ್ಲ, ಇದು ಯಾವಾಗ ಸರ್ ಇದು ಇದು ಇದಾಗೋದು?
ಅದೇ ಏನಿಲ್ಲಪ್ಪ, ಈಗ ಎಚ್ಚೆತ್ಕೋಬೇಕಷ್ಟೇ, ಎಚ್ಚೆತ್ಕೊಂಡೆ ಸ್ಟಾಪ್ ಮಾಡ್ಬೇಕು ನೋಡ್ರಿ. ಪ್ರತಿಯೊಬ್ಬರು ಈಗ ನೋಡ್ರಿ, ನೌಕರಿ ಅಂತಾರು ಸಾಹುಕಾರಿಗೆ ಇದರಿಂದ ಏನ್ ತೊಂದರೆ ಆಗಲ್ಲ. ಆಗ್ತಿರೋದೇ ರೈತರಿಗೆ, ಬಡ ರೈತರಿಗೆ, ಮಧ್ಯಮ ವರ್ಗದವರೇ ತೊಂದರೆ ಆಗ್ತಿರೋದು. ನಾವ್ ಎಚ್ಚೆತ್ಕೊಳ್ಳಿಲ್ಲ ಹೆಂಗೆ?
ಸರ್ ಅವ್ರ ಪಾಪ ಸರ್ ಯಜಮಾನ್ರು ಇದಕ್ ಹೋಗ್ತಾರೆ ಸರ್, ಪಾಪ ಮನೆ ಕಟ್ಟಕ್ ಕೆಲ್ಸಕ್ಕೆ ಹೋಗ್ತಾರೆ ಸರ್ ಪಾಪ ಅವ್ರು.
ಹ್ಮ್ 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 ಹ್ಮ್
ಅವ್ರಿಗೂ ಆರೋಗ್ಯ ಸರಿ ಇಲ್ಲ ಸರ್ ಪಾಪ. ಅಲ್ಗೂನು ಕೆಲಸ ಮಾಡ್ಕೊಂಡು ಎಲ್ಲ ಮನೆ ಕಡೆ ಎಲ್ಲ ಜೀವನ ಮಾಡ್ತಾರೆ ಸರ್ ಪಾಪ.
ಹ್ಮ್ ಅಲ್ಲಮ್ಮ, ಇದು ಆರೋಗ್ಯ ರಾಷ್ಟ್ರ ಕಾರ್ಡ್ ಅದೇನಾದ್ರು ಮಾಡ್ಸಿದ್ರಾ ಇದ್ರಲ್ಲಿ?
ಆವಾಗ
ಆರೋಗ್ಯ ರಕ್ಷಾ ಕಾರ್ಡು ಕೈ ಬುಕ್ಕು ನಿರಂತರ ಬುಕ್ ಆದರೆ ಮನೆ ತುಂಬ ಐವ ಇದ್ದಾವೆ.
ಹ್ಮ್ ಅದು ಓದೋದೇ ಇಲ್ಲ, ಆದ್ರೂ ಬುಕ್ಕ ತಗೋಬೇಕು.
ಹ್ಞೂ, ಬುಕ್ ತಗೊಂಡೇ ಹೋಗಬೇಕು.
ಸಾಲ ತಗೋಬೇಕಂದ್ರೆ ಬುಕ್ ಇರ್ಲೇಬೇಕು, ಸಂಘ ಇದ್ಮೇಲೆ ತಗೊಳ್ಲೇಬೇಕು. ಅಲ್ಲಮ್ಮ, ಇದು ಆರೋಗ್ಯ ರಕ್ಷಾ ಕಾರ್ಡ್ ಏನಾದ್ರು ಮಾಡ್ಸ್ಕೊಂಡಿರಾ? ಅದು
ಆರೋಗ್ಯ ರಕ್ಷಾ ಕಾರ್ಡು ಮಾಡ್ಸಿದ್ವಿ ಸರ್.
ಅದೇ ಈಗ ಆಸ್ಪತ್ರೆಗೆ ಬರ್ತಂತೇಳಿ ಮಾಡ್ಸ್ಕೊಂತಾರಲ್ಲಮ್ಮ, ಆ ಥರ ಏನೋ ಮಾಡ್ಕೊಂಡಿರಾ?
ಹ್ಞೂ, ಇದ್ದೀವಿ.
ಮತ್ತೆಲ್ಲ ಯೂಸ್ ಆಗೈತೆ ನಮ್ಮ ಅದು ನಿಮಗೆ ಇಷ್ಟು ವರ್ಷದಲ್ಲಿ, 10 ವರ್ಷದಲ್ಲಿ?
ಇಲ್ಲ ಸರ್, ನಾನು ಎಲ್ಲೂ ಯೂಸ್ ಮಾಡ್ಕೊಂಡಿಲ್ಲ. ಅದು ಕಾರ್ಡೇನು ವರ್ಷ ವರ್ಷ ಬರ್ತಾ ಇದ್ದಾವೆ.
ಹ್ಮ್
ಅವಕ್ಕೆ ಅವಾಗ 100 ರೂಪಾಯಿ ಕಟ್ಸ್ಕೊಂತಿದ್ರು ಸರ್.
ಹ್ಮ್ ಹ್ಮ್ ಇವಾಗ
ಇವಾಗ 50 ರೂಪಾಯಿ, 400 ರೂಪಾಯಿ ಕೇಳ್ತಿದ್ದಾರೆ.
ಅದಮ್ಮ ಇವಾಗ ಜಾಸ್ತಿ ಮಾಡಿದ್ರೆ ಯಾರು ಕ್ಲೈಮ್ ಮಾತ್ರ ಕೊಡ್ತಾ ಇಲ್ಲ. ಕೆಲವರೆಲ್ಲ ಬಿಲ್ ಎಲ್ಲ ತಗೊಂಡೋಗಿ ಕೊಟ್ಟರು ಸಮೇತ ಕ್ಲೈಮ್ ಕೊಡ್ತಾ ಇಲ್ಲ ಅವರು. ಎಲ್ಲದ್ರಾಗೂ ಮೋಸ. ನೋಡ್ರಿ ರಫೀಕ್ ಅವ್ರೆ, ಆ ಬುಕ್ಕ ಓದ್ಲು ಬಿಟ್ರು ಬುಕ್ಕ ತಗೋಬೇಕು, ನಿರಂತರ ಬುಕ್ಕು.
ಸರ್, ಆ ಬುಕ್ ಎಲ್ಲ ಫೋಟೋ ಹಾಕಿ ಸರ್, ನಿರಂತರ ಬುಕ್ ಕೂಡ ಅವ್ರ ಮನೆಗಿರೋರ್ನ ಫೋಟೋ ಹಾಕಿ ಹೇಳಿ ಸರ್.
ಮತ್
ನಾನು 3 ದಿವಸಲಿದ್ದ 3 ತಿಂಗಳಿಂದ ನಾನು ಕಟ್ಟಿರಲಿಲ್ಲ ಸರ್. ಆ ಬುಕ್ ಇವತ್ತು ತಂದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
3 ತಿಂಗಳಿಂದ ಬಂದಿಲ್ಲ ಬುಕ್ಕು ನಿರಂತರ
ಹ್ಮ್ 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 ಹ್ಮ್.
ತಂದು ಕೊಟ್ಟು ಹೋಗಿದ್ರು ಇವತ್ತು.
ಅದೇ ಹೇಳ್ತಲ್ಲಮ್ಮ, ಹೆಂಗಾದ್ರೂ ಮಾಡಿ ಒಟ್ಟಾರೆ ಅವ್ರ ಬಿಸ್ನೆಸ್ ಎಲ್ಲ ಇಲ್ಲೇ ಸದಸ್ಯರ ಮೇಲೆ ಹಾಕ್ಬೇಕು. ಎಲ್ಲ ಬಿಸ್ನೆಸ್ ನಮ್ಮನ್ನೇ ಒಂಥರ ಕಾರ್ಖಾನೆ ಮಾಡ್ಕೊಂಬಿಟ್ಟಾರಮ್ಮ.
ಹ್ಞೂ.
ಇದು ನಾವು ಅವ್ರು ತಯಾರು ಮಾಡ್ಕೊಂಡಿದ್ದೆಲ್ಲ ನಾವು ಸೇಲ್ ಮಾಡ್ಬೇಕು, ಒಂಥರ ಸೇಲ್ ಇದು ಇದ್ದಿದ್ದಂಗೆ.
ದುಡ್ಡು ನಾನು ಕಟ್ಟಿರೋ ದುಡ್ಡು ಅವ್ರ ಹತ್ರ ಐತಲ್ಲ ಸರ್. ಎಲ್ಲ 2 ವರ್ಷ ಕಟ್ಟಿದ್ರು 2 ಲಕ್ಷ ಬರಬೇಕು, 3 ವರ್ಷ ಕಟ್ಟಿದ್ರು 2 ಲಕ್ಷ ಬರಬೇಕು.
ಹ್ಮ್ ಹ್ಮ್.
ನಾನು 8-10 ವರ್ಷ ಕಟ್ಟಿದ್ದೀನಲ್ಲ ಸರ್, ತಿರ್ಗಿ ಮತ್ತೆ ನನ್ನ ಬರ್ದಿದ್ರೆ ದುಡ್ಡು ಬರ್ತಾವಲ್ಲ ಅವ್ರಿಗೆ.
ಅದೇ ಹೇಳ್ತನಲ್ಲಮ್ಮ, ನಿನ್ ಇವಾಗ ಸಂಘ ಇವತ್ತು ಬಿಟ್ರು ಅವ್ರಿಗೆ ಲಾಭ, ನಿನಗೇನ್ ಲಾಭ ಇಲ್ಲ.
ಹ್ಞೂ ಸರ್, ಅವ್ರಿಗೆ ಮತ್ತೆ ಲಾಭ.
ಹ್ಮ್.
ಆದರೂ ಕೂಡ ಬಂದು ಇಲ್ಲಿ ಟಾರ್ಚರ್ ಕೊಡೋದು ಏನೈತೆ ಸರ್ ಅವ್ರಿಗೆ?
ನೋಡಮ್ಮ, ಫೋಟೋ ತಕೊಳ್ರಿ, ಕಂಪ್ಲೇಂಟ್ ಕೊಡಕ್ಕಾದ್ರೆ ಕಂಪ್ಲೇಂಟ್ ಕೊಡಿ ಹೋಗಿ, ನಾವು ಕಟ್ಟಲ್ಲ, ಇಲ್ಲ ಲೀಗಲ್ ಆಗಿ ಆಕ್ಷನ್ ತಗೊಂತೀರಾ ಆಕ್ಷನ್ ತಗೊಳ್ಳಿ ಅಂತ ಹೇಳ್ರಿ.
ಸ್ಟೇಷನ್ ಕೂಡ ಫಸ್ಟ್ ದಿನನೇ ಹೋಗಿದ್ವಿ ಸರ್, ನಾವು ಇಬ್ಬರು ಹೋಗಿದ್ವಿ.
ಹ್ಮ್ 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 ಹ್ಮ್. ಮತ್ತೇನಂದ್ರಮ್ಮ ಅಲ್ಲಿ?
ತಗೊಂಡಿದ್ದೀಯಲ್ಲಮ್ಮ ಕಟ್ಟೋಗು, ಇಲ್ಲಿಗೆ ಯಾಕೆ ಬಂದಿದ್ದೀಯ ಅಂದ್ರು ಸರ್ ಅರಸೀಕೆರೆಯಲ್ಲಿ.
ಅಮ್ಮ SP ಆಫೀಸ್ಗೆ ಹೋಗ್ಬಿಡಮ್ಮ ಡೈರೆಕ್ಟ್. ಅಲ್ಲಿ ತಗೊಂಡಿಲ್ಲ ಅಂದ್ರೆ SP ಆಫೀಸ್ಗೆ ಹೋಗ್ಬಿಡಮ್ಮ ಅಷ್ಟೇ. SP office
ಏನಂದ್ರು, ತಗೊಳಕ್ ಚೆನ್ನಾಗಿತ್ತಾ ನಿನಗೆ, ಇವಾಗ ಕಟ್ಟಕ್ಕಾಗಲ್ಲ ಅಂತ ಇಲ್ಲಿ ಬಂದಿದ್ದೀಯ ಅಂತ ಅಂತಾರೆ ಸರ್ ಅವರು.
ಇಲ್ಲಮ್ಮ, ಕೆಲವೊಂದು ಪೊಲೀಸ್ ಹಂಗಂತಾರೆ, ಕೆಲವೊಂದು ಪೊಲೀಸ್ನಲ್ಲೇ ಸಪೋರ್ಟ್ ಮಾಡ್ತಾರೆ. ಮೊನ್ನೆ ತುರುವೇಕೆರೆಲ್ಲ ಸಪೋರ್ಟ್ ಮಾಡಿದ್ರು. ಇವರು ಒಂದ್ ಸ್ವಲ್ಪ ಮನವೊಲಿಸಿ ಹೇಳ್ಬೇಕು, ಸರ್ ನಮ್ ತಗೊಂಡಿರೋದು ಇಷ್ಟು, ಕಟ್ಟಿರೋದು ಇಷ್ಟು ಅಂತಂದು ಹೇಳಿದ್ರೆ ಇವರು ರೆಸ್ಪಾಂಡ್ ಮಾಡ್ತಾರೆ.
ಹ್ಞೂ.
Sir Arsikere sir, hello
ನಾವು ಒಂದ್ಸಲ ಹೇಳಿ, ಹೇಳಿ,
ಅದಕ್ಕೆ ನಾನು ಅದ್ರ ಮೇಲೆ ಸುಮ್ಮನೆ ಆಗ್ಬಿಟ್ಟೆ ಸರ್.
sir sir Arsikere sir, Arsikere ಪೊಲೀಸರು ಬಹಳ ಚೆನ್ನಾಗಿ ಇದು ಮಾಡ್ತಾರೆ ಸರ್, ಗೈಡೆನ್ಸ್ ಚೆನ್ನಾಗಿ ಕೊಡ್ತಾರೆ.
ಹೇಳಿ ಹೇಳಿ. ಮತ್ತೆ ಅಲ್ಲಿಗೇನೋ ಹೋಗ್ಬೇಕಾಯ್ತು.
ಪಾಪ ಇವರು ನನ್ಗೆ ಆ ಮಾಹಿತಿ ಕೊಟ್ಟಿಲ್ಲ ಪಾಪ. ಅಲ್ಲಿ ನಾನು ಅಲ್ಲಿ ಮೆಂಬರ್ ಆಗಿದ್ದೆ ಸರ್,
ಹ್ಮ್ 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 ಹ್ಮ್.
ಅಲ್ಲಿ ಮೆಂಬರ್ ಆಗಿದೆ. ಪಾಪ ಒಳ್ಳೆ ಗೈಡೆನ್ಸ್ ಕೊಡ್ತಾ ಇದ್ರು, ಬಹಳ ಚೆನ್ನಾಗಿತ್ತು ಸರ್. ಅರಸೀಕೆರೆ ಪೊಲೀಸ್ ಸ್ಟೇಷನ್ ನಮ್ಮ ಪಾವಗಡ ತಾಲೂಕಲ್ಲಿ ಫೇಮಸ್.
ಮತ್ತೆ ಅಲ್ಲಿಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೋದಲ್ಲಮ್ಮ ನೀವು?
ಯಾವುದೇ ವಿಚಾರದಲ್ಲೂ ಚೆನ್ನಾಗಿತ್ತು ಸರ್. ಪಾಪ ಇವ್ರಿಗೆ ಯಾಕೆ ಈ ತರ ಮಾಡಿದ್ರು ಗೊತ್ತಾಗ್ತಿಲ್ಲ ಸರ್. ಹಾ,
ಅರಸೀಕೆರೆ ಪೊಲೀಸ್ ಸ್ಟೇಷನ್ಗೆ ನಾನು, ಶಾರದಮ್ಮ, ಕೃಷ್ಣಮೂರ್ತಿ, ನಮ್ಮ ಯಜಮಾನ್ರು ಹೋಗಿದ್ವಿ.
ಹೌದಾ? ಮತ್ತೆ ನಮ್ಗೆ ಯಾಕೆ ಹೇಳಿಲ್ಲ ನೀವು ಈ ಮಾತು?
ಏನಂದ್ರು ಗೊತ್ತೇ ಪೊಲೀಸರು, ನೀವು ಕಟ್ಟಿದ್ದೀರ ಕಟ್ಟಬೇಕಮ್ಮ, ತಗೊಂಡಿರೋರು ಇಲ್ಲಿಗೆ ಯಾಕೆ ಬಂದಿದ್ದು?
ಹೌದಾ?
ಹ್ಞೂ, ಹಂಗೆ ಅಂದೇಟ್ ನಾವು ಕ್ಷಣ ಕೊಡ್ತೀರಿ ಪೊಲೀಸರು ನಂಬಾರ್ದು ಅನ್ಕೊಂಡ್ವಿ ಅವತ್ತನೇ.
ಅಯ್ಯೋ, ಹಂಗಂತ ಚಾನ್ಸ್ ಇಲ್ಲಲ್ಲ ಅಲ್ಲಿ.
ಇಲ್ಲ, ಇವ್ರೇನಾದ್ರು ಅಲ್ಲ, ಅದು ಈ ರೋಗ ಒಂದು ಗೊತ್ತಾಗಿ ಅವ್ರು ಅವ್ರ ಕಡೆ ಧರ್ಮಸ್ಥಳ ಸಂಘದ ಕಡೆ ಏನೋ ಅವ್ರಿಗೆ ಹೇಳ್ತಾರೆ, ಈ ತರ ಬರ್ತಾರ ಅವ್ರಿಗೆ ಬೈದ್ ಕಳ್ಸ್ರಿ, ಇಲ್ಲ ಕಂಪ್ಲೇಂಟ್ ತಗೋಬೇಡ ಅಂತ ಹೇಳ್ತಾರೆ.
ಅಂತ
ಇವ್ರದ್ದು ಎಲ್ಲಿ ಬೇಕಾದ್ರೆ ನೆಟ್ವರ್ಕ್ ಐತಲ್ಲ.
ಯಜಮಾನ್ರಿ ಪೊಲೀಸರ್ಗು ದುಡ್ಡು ಕೊಟ್ಟಿರ್ತಾರೆ, ಅದಕ್ಕೆ ಹಿಂಗೆ ಮಾಡ್ತಾರೆ ಬಿಡು, ಅವ್ರದಾಗ ಯಾಕೆ ಬಾ ಅಂತ ಅದ್ದೇ ಬಂದ್ವಿ.
ಸರಿ ಹೋಲ್ ಬೇಡಮ್ಮ, ಏನು ಮಾಡಕ್ ಹೋಗಲ್ಲ ಅವ್ರು. ಅಲ್ಲ ಪೊಲೀಸರಿಗೆ ಹೋಗಿ ನಿಮ್ಮ ಮನೆ ಹತ್ರ ಕೂಡ ಬರಕ್ಕಾಗಲ್ಲ ಬಿಡ್ರಿ. ಇವಾಗ ಅವ್ರು ನೀವು ಕಾನೂನು ಪ್ರಕಾರ ಕೋರ್ಟ್ಗೆ ಹಾಕಿ ಹೋಗ್ರಿ ಅಂತ ಹೇಳ್ರಿ ಅಷ್ಟೇ. ಇವಾಗ ನಿಮ್ಗೆ ಪೊಲೀಸ್ ಸ್ಟೇಷನ್ ನಿಮ್ ನ್ಯಾಯ ಸಿಕ್ಕಿಲ್ಲಲ್ಲ, ಸರಿ ಆಯ್ತು, SP ಆಫೀಸ್ಗೆ ಹೋಗೋದಾದ್ರೆ ಹೋಗ್ರಿ, ಇಲ್ಲ ಹೋಗಕ್ಕಾಗಿಲ್ಲ ಸುಮ್ಮನೆ ಮನೆಗಿರ್ರಿ. ಅವ್ರು ನೋಟಿಸ್ ಕೊಟ್ಟು ನಿಮ್ ಕೋರ್ಟಿಗೆ ಹಾಕ್ಯಬೇಕು ಅಷ್ಟೇ. ಪದೇ ಪದೇ ಮನೆ ಹತ್ರ ಬಂದ್ರೆ ನಾನು ಕಂಪ್ಲೇಂಟ್ ಕೊಡ್ತೀನಿ ನೋಡ್ರಿ ಅಂತ ಹೇಳ್ರಿ ಅಷ್ಟೇ, ಸಿಂಪಲ್ ಆಗಿ ಹೇಳ್ರಿ.
ಹ್ಞೂ ಸರ್. ನಾನು ಅವಾಗಲೇ ನೋಡ್ದಲ್ಲ, ಮತ್ತು ಅವರು ಕೇಳ್ತಾ ಇಲ್ಲಲ್ಲ ಪೊಲೀಸರು ಇವ್ರನ್ನೇ ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ.
ಹ್ಞೂ ಸರಿ ಹ್ಞೂ ಇರ್ಲಿ, ಏನಾಗಲ್ಲ ಏನಮ್ಮ, ಅಷ್ಟು ಮಾಡಮ್ಮ ಅಷ್ಟೇ.
ಹ್ಞೂ.
ಹ್ಞೂ ಸರಿ ಆಯ್ತು.
ಹ್ಞೂ ಸರಿ.
ಇವಾಗ ಏನು ತಂದು ಕೊಡೋದಕ್ಕೆ ಏನು ಪ್ರಾಬ್ಲಮ್ ಏನಾಗೋದಿಲ್ಲ, ನೆಮ್ಮದಿಗಿರಮ್ಮ, ಏನಾಗೋದಿಲ್ಲ. ಏನು ಒಂದು ರೂಪಾಯಿನೂ ಕಟ್ಟಕ್ಕೆ ಹೋಗ್ಬೇಡಮ್ಮ. ಅವ್ರ ರೆಕಾರ್ಡ್ಸ್ ಬಂದು ಕೊಟ್ರೆ ಮಾತ್ರ ಕಟ್ಟಿ ಅಮ್ಮ, ಇಲ್ಲ ಕಟ್ಟಕ್ಕೆ ಹೋಗ್ಬೇಡಿ ಅಮ್ಮ. ನಿಮ್ಗೆ ಏನು ಕನ್ಫ್ಯೂಸ್ ಆದ್ರಮ್ಮ ನಮ್ಮ ನಂಬರ್ ಇದೆಯಲ್ಲಮ್ಮ, ನಮ್ಮ ನಂಬರ್ಗೆ ಫೋನ್ ಮಾಡಿ ಅಮ್ಮ.
ಹ್ಞೂ ಸರ್.
ಹ್ಞೂ ಅವ್ರ ಹತ್ರ ಮಾತಾಡ್ತೀನಿ ನಾನು. ಹ್ಞೂ.
ಹಾಂ ಸರಿ ಹೇಳ್ರಿ ಸರ್.
ಹಾಂ ಸರಿ ನಮ್ಮ, ಸರಿ, ಓಕೆ ಅಮ್ಮ, thank you ಅಮ್ಮ.
Sir sir.